ನೋಡ್ರಿ, ಅದೆಲ್ಲ ಗೊತ್ತಿಲ್ಲ. ನಾನು ಇವಾಗಲೇ ಈ ಕ್ಷಣದಲ್ಲೇ ನಿಮ್ಮ ಹತ್ರನೇ ಜಗಳ ಮಾಡಬೇಕು. ಆ ಜಗಳ ಮಾಡೋದಕ್ಕೆ ನಂಗೊಂದು ಸ್ಟ್ರಾಂಗ್ ರೀಸನ್ ಕೊಡಿ. ಒಂದಲ್ಲ, ಐದೈದು ರೀಸನ್ ಕೊಡಿ. ನಿಮಗೆ ಸಿಕ್ಕಿಲ್ಲ ಅಲ್ವಾ? ನಿಮಗೆ ತಲೆ ಓಡ್ತಾ ಇಲ್ಲ ಅಲ್ವಾ? ಒಂದು, ನೀವು ಜಗಳ ಮಾಡಿ, ನಿಮ್ಮಲ್ಲಿರುವಂಥ ಒಂದು ಐದು ಕಾರಣ ಹೇಳಿ ನೀವು ಜಗಳ ಮಾಡೋದಕ್ಕೆ. ಇಲ್ಲ ಅಂದರೆ ನಾನು ಹೇಳ್ತೀನಿ, ನಾನು ಕಾರಣ ಹೇಳ್ತೀನಿ. ಒಂದು ಕೆಲಸ ಮಾಡೋಣ, ಫಸ್ಟ್ ನಾವು ಜಗಳ ಮಾಡೋಣ, ಆಮೇಲೆ ನಾವು ಕಾರಣ ಏನು ಅಂತ ಹುಡ್ಕೋಣ, ಸರಿನಾ? ಈ ಥರ ಜಗಳ ಮಾಡೋದು ಕೂಡ ಇದರಿಂದ ನಮಗೇನು ಲಾಭ ಆಗಲ್ಲ. ಯಾಕೆ ಗೊತ್ತಾ? ನಾವು ಆ ಜಗಳ ಮಾಡುವಂಥ ಶೈಲಿಯಿಂದ ಕೂಡ ಬೇರೆಯವರಿಗೆ ನಾವು ಇಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡ್ತೀವಿ. ನಾನಿವಾಗ ಮಾತಾಡ್ತಾ ಇರುವಂಥದ್ದು ತುಂಬ ಇಂಪಾರ್ಟೆಂಟ್ ವಿಷಯ. ಅದು ಯಾವ ವಿಷಯ ಅಂದರೆ, ಈಗ ನಿಮ್ಮಲ್ಲಿರುವಂಥ ಒಂದು ಪಾಸಿಟಿವ್ ಥಾಟ್ಸ್. ಇವಾಗ ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವಿಟಿ ಇದೆ ಅಂತ ತಿಳ್ಕೊಳ್ಳಿ. ನೀವೀಗ ಪ್ರತಿಯೊಬ್ಬರ ಹತ್ರನೂ ಪಾಸಿಟಿವ್ ಆಗಿ ಮಾತಾಡ್ತೀರಾ ಅಂತ ತಿಳ್ಕೊಳ್ಳಿ. ಆಗ ನೀವು ತುಂಬ ಜನರಿಗೆ ಇಷ್ಟ ಆಗ್ತೀರಾ. ಆಗ ಅವರಿಗೆ ಇಷ್ಟ ಆಗ್ಬಿಟ್ಟು ಪ್ರತಿದಿನ ಅವರು ಸಿಕ್ಕಾಗ ನಿಮ್ಮ ಕಡೆಯಿಂದ ಅವರು ಪಾಸಿಟಿವ್ ಮಾತೇ ಕೇಳೋದಕ್ಕೆ ಇಷ್ಟಪಡ್ತಾರೆ. ಈಗ ನೀವು ಸಡನ್ನಾಗಿ ಅವ್ರ ಹತ್ರ ನೆಗೆಟಿವ್ ಮಾತಾಡಿದ್ರು ಕೂಡ ಅವರು ಒಂಥರ ಅನ್ಕಂಫರ್ಟ್ ಫೀಲ್ ಮಾಡ್ತಾರೆ. ಯಾಕೆಂದರೆ ನಮ್ಮಲ್ಲಿರುವಂಥ ಪಾಸಿಟಿವಿಟಿಯಿಂದ ಅವರಿಗೆ ಅದರಲ್ಲಿ ಒಂದು ಮೋಟಿವೇಶನ್ ಫೀಲ್ ಬರ್ತಾ ಇರುತ್ತೆ. ಈಗ ಇದೇ ಥರ ಪಾಸಿಟಿವಿಟಿ ಮಾತಾಡ್ತಾ ಮಾತಾಡ್ತಾ ನನಗೂ ಒಂದು, ಪ್ರತಿಯೊಬ್ಬರಿಗೂ ಒಂದು ಪೀಕ್ ಲೆವೆಲ್ ಅಂತ ಬರುತ್ತೆ. ನನಗೂ ಕೂಡ ಆ ಥರದ್ದು ಒಂದು ಪೀಕ್ ಲೆವೆಲ್ ಬಂದಿತ್ತು. ಆಗ ನನಗೆ ಸಿಕ್ಕಾಪಟ್ಟೆ ಇರಿಟೇಟ್ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಅವಾಗ ಏನು ಮಾಡಿದೆ ನಾನು? ನನ್ನಲ್ಲಿರುವಂಥ ನೆಗೆಟಿವ್ ಮೈಂಡ್ನ ಆ್ಯಕ್ಟಿವೇಟ್ ಮಾಡಿದೆ. ಇವಾಗ ಯಾರೇ ಬರಲಿ, ಅವ್ರ ಜೊತೆಗೆ ಪಾಸಿಟಿವ್ ಆಗಿ ಅಂದರೂ ಮಾತಾಡ್ತಾನೆ ಇರ್ತಾ ಇರಲಿಲ್ಲ. ಅವ್ರು ಯಾವುದೇ ಪಾಯಿಂಟ್, ಯಾವುದೇ ವಿಷಯ ಮಾತಾಡಿದ್ರು ಅದರಲ್ಲಿ ನೆಗೆಟಿವ್ ಪಾಯಿಂಟ್ ತೆಗೆದಿಟ್ಬಿಟ್ಟು ಮಾತಾಡ್ತಾ ಇದ್ದೆ. ಅವರು ಏನೇ ವಿಷಯ ತೊಗೊಂಬಂದ್ಬಿಟ್ಟು ಹೇಳಲಿ, ಅವ್ರ ಬಗ್ಗೆ ಅವ್ರು ಎಂಥ ಸಂತೋಷವಾಗಿ ಬಂದ್ಬಿಟ್ಟು ಹೇಳಲಿ, ಅದರಲ್ಲಿ ಒಂದಲ್ಲ ಒಂದು ನೆಗೆಟಿವ್ ಪಾಯಿಂಟ್ ತೆಗೆದ್ಬಿಟ್ಟು ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಇದು ಕೂಡ ಅವ್ರಿಗೆ ಯೂಸ್ ಆಗೋದು. ಯಾಕೆ ಗೊತ್ತಾ? ನಾನಿವಾಗ ನೀವು ಸಾಮಾನ್ಯವಾಗಿ ನೀವು ಇವಾಗ ಯಾರ ಹತ್ರನಾದ್ರು ಹೋಗಿ ಮಾತಾಡ್ತೀರಾ, ಅವ್ರು ಬರೀ ನೆಗೆಟಿವಿಟಿ ಇಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಅವ್ರಿಗೆ ಯೂಸ್ ಆಗೋದು. ಯಾಕೆಂದರೆ ಅವರು ಏನೇ ಪಾಯಿಂಟ್ ತೊಗೊಂಬಂದಿಟ್ರು ಆಗ ಅವರು ಟ್ರೈ ಮಾಡ್ತಾಯಿದ್ರು, ಹೇಗಾದರೂ ಮಾಡಿ ಈತಂಗೆ ಕನ್ವಿನ್ಸ್ ಮಾಡಿ ಈತನ ಹತ್ರ ಪಾಸಿಟಿವ್ ಆಗಿ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು. ಆಗ ಅವರಲ್ಲಿರುವಂಥ ಮಿಸ್ಟೇಕ್ಸ್ನ ಅವರು ತಿದ್ಕೊಳ್ಳೋರು, ಅವ್ರು ಮಾಡುವಂಥ ತಪ್ಪುಗಳನ್ನು ತಿದ್ಕೊಂಡ್ಬಿಟ್ಟು ಅವರು ಪರ್ಫೆಕ್ಟ್ ಮನುಷ್ಯ ಆಗೋರು. ಇದು ಏನು ಅಂದರೆ ನನಗೆ ಒಂದು ದಿವಸ ಗೊತ್ತಾಯಿತು, ಇದು ಒಂದು ಲೆವೆಲ್ವರೆಗೂ ಅಷ್ಟೇ, ಇವತ್ತಲ್ಲ ನಾಳೆ ಪ್ರತಿಯೊಬ್ಬ ಮನುಷ್ಯ ಯೋಚನೆ ಮಾಡೇ ಮಾಡ್ತಾನೆ. ನನಗೂ ಕೂಡ ಒನ್ ಟೈಮ್ ಥಾಟ್ ಬಂತು, ಎಲ್ಲೋ ಉಲ್ಟಾ ಹೊಡಿತಾ ಇದೆ ಅಲ್ವಾ, ಈ ನಾನು ಹೇಳುವಂಥ ನೆಗೆಟಿವ್ ಪಾಯಿಂಟ್ಸಿಂದ ಕೂಡ ಅವರಿಗೆ ಯೂಸ್ ಆಗ್ತಾ ಇದೆಯಲ್ಲ ಅಂತ ನಂಗೆ ಅನ್ನಿಸ್ತು. ಲಾಸ್ಟಿಗೆ ಏನು ಮಾಡಿದೆ, ಅವಾಗಲೂ ಕೂಡ ಅವರು ಇಷ್ಟಪಡೋದಕ್ಕೆ ಶುರು ಮಾಡಿಬಿಟ್ರು. ನನ್ನಲ್ಲಿರುವಂಥ ನೆಗೆಟಿವ್ ಥಾಟ್ಸ್ನು ಕೂಡ ಅವರಿಗೆ ತುಂಬ ಇಷ್ಟ ಆಗೋಯ್ತು. ಈಗ ಇದ್ದಿದ್ದು ನನ್ನ ಹತ್ರ ಫೈನಲ್ ಆಪ್ಷನ್ ಏನಪ್ಪ ಅಂದರೆ, ಇವಾಗ ಕಾರಣ ಇಲ್ಲದೆ ನಾನೇ ಅವ್ರ ಹತ್ರ ಜಗಳ ಮಾಡ್ತಾಯಿದ್ದೆ, ಅವರಿಗೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾಯಿದ್ದೆ, ಯಾವಾಗಲೂ ಬ್ಯುಸಿ ಇರ್ತಾಯಿದ್ದೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವರಿಗೆ ಫ್ರೀ ಇರ್ತಾ ಇರಲಿಲ್ಲ.
ಇನ್ನೊಂದು ಏನಪ್ಪ ಅಂದರೆ, ಯಾವಾಗಲೂ ಅವರು ಕನ್ಫ್ಯೂಷನಲ್ಲಿ ಇರ್ತಾಯಿದ್ರು, ಆ ಥರ ಮಾಡ್ತಾಯಿದ್ದೆ. ಲಾಸ್ಟ್ ಇದರಲ್ಲೂ ಕೂಡ ಅವ್ರಿಗೆ, ಈ ಮ್ಯಾಟ್ರಲ್ಲೂ ಕೂಡ ಅವ್ರಿಗೆ ನಾನು ಇಷ್ಟ ಆಗ್ಬಿಟ್ಟೆ. ಯಾಕೆ ಗೊತ್ತಾ? ಅವರು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿಬಿಟ್ರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡಿ ಮಾಡಿ ಅವರಿಗೆ ಒಂದು ಸ್ವಲ್ಪ ದಿನ ಆಗಿದ್ಮೇಲೆ ಅವ್ರಿಗೆ ಅದು ಲೈಫ್ನಲ್ಲಿ ಏನೋ ಒಂಥರ ಎಕ್ಸೈಟ್ಮೆಂಟ್ ಥರ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗೋಯ್ತು. ನಾನು ಯೋಚನೆ ಮಾಡಿದೆ, ಏಕೆಂದರೆ ಇದು ಪ್ರತಿದಿನ ನಾವು ಒಂದೇ ಥರ ಇರೋದಕ್ಕಾಗೋದಿಲ್ಲ, ಪ್ರತಿಯೊಬ್ಬರಿಗೂ ಪ್ರತಿದಿನ ನಾವು ಬ್ಯುಸಿ ಇಡೋದಕ್ಕಾಗೋದಿಲ್ಲ. ಅದರಿಂದ ಕೂಡ ಅವ್ರ ಲೈಫ್ ಚೇಂಜ್ ಆಗುತ್ತೆ. ಈ ನಾನು ಮಾಡಿದ ಈ ಪಾಯಿಂಟಿಂದ ಕೂಡ ಅವ್ರ ಲೈಫ್ ಚೇಂಜ್ ಆಗೋಯ್ತು. ಲಾಸ್ಟಿಗೆ ಈಗ ನಾನು ಫೈನಲ್ ಒಂದು ಡೆಸ್ಟ್ರಾಯ್ ಮೋಡಲ್ಲಿ ಬಂದ್ಬಿಟ್ಟಿದ್ದೀನಿ. ಯಾರು ಏನೇ ಹೇಳಿದ್ರು ಅದರಲ್ಲಿ ಅವ್ರಿಗೆ ಡೆಸ್ಟ್ರಾಯ್ ಮಾಡಿಬಿಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ಲು ನೀವು ಬಂದು ಈ ಥರ ಹೇಳ್ತೀರ, ಈ ಥರದೊಂದು ಹೊಸ ಜಾಬ್ ಇದೆ, ಹೋಗ್ಲೇ ಬೇಡವಾ ಅಂತ ಹೇಳ್ಬಿಟ್ಟು. ಆಗ ಅವ್ರಿಗೆ ನಾನು ಹೇಳ್ತಾ ಇದ್ದೆ, ಹೋಗ್ಲೇ ಬೇಡ, ನಿನ್ನ ಕೈನಲ್ಲಿ ಆಗೋದೇ ಇಲ್ಲ, ಈ ಜನ್ಮ ಅಲ್ಲ 10 ಜನ್ಮ ಹುಟ್ಟಿ ಬಂದರೂ ಆ ಜಾಬ್ ನಿಮಗೆ ಸಿಗಲ್ಲ, ಬಿಟ್ಬಿಡು ಅಂತೇಳ್ಬಿಟ್ಟು ಅವ್ರ ಮೈಂಡ್ ಸೆಟ್ನ ಡೆಸ್ಟ್ರಾಯ್ ಮಾಡ್ಬಿಡ್ತೀನಿ. ಈಗ ನೋಡಿ, ಬೇರೆಯವರು ಕಂಫರ್ಟ್ ಝೋನ್ಗೆ ಹೋಗೋರು ಯಾಕೆ? ಇದು ನಮ್ಮ ನೇಚರಿಂದ ಅವ್ರ ಲೈಫ್ನಲ್ಲಿ ಆಗುವಂಥ ಚೇಂಜಸ್, ಅವ್ರ ಲೈಫ್ ಚೇಂಜ್ ಆಗೋದಿದು. ಇವಾಗ ಏನು ಅಂದರೆ ಪ್ರತಿದಿನ ಒಂದೇ ಥರ ನಾವು ಇರೋದಕ್ಕಾಗೋದಿಲ್ಲ. ಆಗ ನಮಗೆ ಇವತ್ತಲ್ಲ ನಾಳೆ ಅವರಿಗೆ ಬರ್ಡನ್ ಆಗೇ ಆಗುತ್ತೆ. ಇವಾಗ ನಾವು ಅವರಿಗೆ ಇವತ್ತು ಒಂದು ಐಡಿಯಾ ಕೊಟ್ಟಿದ್ದೀವಿ ಅಂದರೆ ನಾಳೆನೂ ಕೂಡ ಅವರು ಅದೇ ಐಡಿಯಾನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವಾಗ ನಾವು ಸಡನ್ನಾಗಿ ಹೇಳಿಲ್ಲ ಅಂದರೆ ನಮ್ಮದು ಮೈಂಡ್ ಸೆಟ್ಟು, ಅವ್ರ ಮೈಂಡ್ ಸೆಟ್ಟು, ನಮ್ಮದು ರಿಲೇಷನ್ಶಿಪ್ಪು ಚಿಂದಿ ಚಿತ್ರಣ ಆಗ್ಬಿಡುತ್ತೆ. ಈ ಥರದ್ದು ಕೊನೆಗೆ at the end of the day ನಾವೇ ನೆಗೆಟಿವ್, ನಾವು ಮಾಡಿರುವಂಥ ತಪ್ಪಿಂದ ಅವ್ರ ಲೈಫು ಹಾಳಾಗಿದೆ ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಈ ಡೆಸ್ಟ್ರಾಯ್ ಮೋಡ್ನ ನಾನು ಆ್ಯಕ್ಟಿವೇಟ್ ಮಾಡಿಬಿಟ್ಟಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ.